Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲೇ ನಮ್ಮೂರಲ್ಲಿರುವಂಥ ಸಾಯಿಬಾಬಾ ದೇವಸ್ಥಾನ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಿಮಗೂ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ. ಈಗ ನೋಡಿ, ನಾನು ಕೂಡ ಈ ರೀತಿ ರೆಡಿ ಆಗಿದ್ದೀನಿ. ಡ್ರೆಸ್ಸನ್ನು ವೇರ್ ಮಾಡಿಕೊಂಡು ಅಮ್ಮನು ಕೂಡ ನೋಡಿ ಈ ರೀತಿ ರೆಡಿ ಆಗಿದ್ದಾಳೆ. ಹಾಯ್ ಮೇಡಮ್ಮ, ಹಾಯ್ ಮೇಡಮ್. ಬಿಡು, ಬಿಸಿಲು ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಈ ರೀತಿ ಕ್ಯಾಪನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಬಿಸಿಲಂತೂ ಜಾಸ್ತಿನೇ ಇದೆ. ಒಳಗಡೆ ಚಳಿ ಚಳಿ ಆಗುತ್ತೆ, ಆಚೆ ಮಾತ್ರ ಬಿಸಿಲಿದೆ. ಅದಕ್ಕೆ ಈ ಟೋಪಿನ ಹಾಕ್ಕೊಂಡು ಈಗ ಹೊರಡ್ತೀವಿ. ನಾನು ಮತ್ತು ನನ್ನ ಲತಕ್ಕ ಇದ್ದಾರಲ್ಲ, ಲತಕ್ಕ ನನ್ನ ಫ್ರೆಂಡು ಒಬ್ಬಳು ಬರ್ತಾಳೆ, ವಾಣಿ, ಅವಳು ಹೋಗ್ತಿದ್ದೀವಿ ದೇವಸ್ಥಾನಕ್ಕೆ. ನಾವು ಬಸ್ಗೆ ಹೋಗ್ತೀವಿ, ವಾಣಿ ಕಾರಲ್ಲಿ ಬರ್ತಾಳೆ. ಅಲ್ಲಿಗೆ ಹೋದ್ಮೇಲೆ ಮೀಟ್ ಆಗ್ತೀವಿ ಫ್ರೆಂಡ್ಸ್. ನಿಮಗೂ ಕೂಡ ದೇವಸ್ಥಾನನ ತೋರಿಸ್ತೀನಿ. ಅಲ್ಲೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಅಕ್ಕ ಮನೆಗೆ ಬಂದಿದ್ದೀವಿ. ನನ್ನ ಮಗಳು ನೋಡಿ ತಿಂತಾ ಇದ್ದಾಳೆ ಬನ್ನ ಅಷ್ಟು ಬೇಗ. ಇಲ್ಲಿಗೆ ಬಂದರೆ ಸ್ನ್ಯಾಕ್ಸ್ ತುಂಬ ಇರುತ್ತೆ, ತಿಂತಾ ಇರ್ತಾಳೆ ಅವಳು. ಅಕ್ಕನೂ ರೆಡಿ ಆಗ್ತಿದ್ದಾರೆ. ರೆಡಿ ಆದಮೇಲೆ ಬಸ್ಸಿಗೆ ಹೋಗ್ತೀವಿ ನಾವು. ಅಲ್ಲಿಗೆ ಹೋಗುವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೊರಟಿದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಇನ್ನೊಂದು ಫ್ರೆಂಡ್ ಬರ್ತಾಳೆ.
ಫೋನ್ ಬರ್ತಿದೆ ಕಣೋ. ಭಯಂಕರ ಬಿಸಿಲಿದ್ವಾ? ಹಾ.
ಬಸ್ ಬಂತು ಫ್ರೆಂಡ್ಸ್, ಕುತ್ಕೊಂಡಿದ್ದೀವಿ ಬಸ್ಸಲ್ಲಿ. ಇನ್ನೇನು ಹೊರಡುತ್ತೆ ಬಸ್ಸು. ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಬಂದ್ವಿ ದೇವಸ್ಥಾನದ ಹತ್ರ. ನನ್ನ ಫ್ರೆಂಡು ಬರ್ತಾ ಇದ್ದಾಳೆ. ನೋಡಿ, ಇಲ್ಲಿ ಸುತ್ತಮುತ್ತ ಎಲ್ಲ ನಮಗೆ ಏನು ಬೇಕು ಮನೆಗೆ ಐಟಮ್ಸ್ ಎಲ್ಲ ಇಟ್ಕೊಂಡಿರ್ತಾರೆ. ನಾವು ಬೇಕಾದರೆ ಪರ್ಚೇಸ್ ಮಾಡ್ಕೋಬೋದು. ದೇವಸ್ಥಾನನೂ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಊಟದ ಹಾಲು ನೋಡಿ, ಕ್ಯೂ ಇದೆ ನೋಡಿ. ಇದು ಇಲ್ಲಿ ಊಟ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ, ಅದಕ್ಕೆ ಅಷ್ಟೊಂದು ಕ್ಯೂ ಇದೆ ನೋಡಿ. ಸಾಯಿಬಾಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಇದು. ನೋಡಿ ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನ ಇದೆ, ಅದ್ರ ಮುಂದೆನೇ ಊಟದ ಹಾಲ್ ಇರೋದು. ಪ್ರಸಾದ ಕೊಡ್ತಾರೆ, ಹೊಟ್ಟೆ ತುಂಬ ನೀವು ಎಷ್ಟು ಬೇಕು ಅಂತೀರೋ ಅಷ್ಟು ಊಟ ಕೊಡ್ತಾರೆ ಫ್ರೆಂಡ್ಸ್. ಇಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಊಟ ಇರುತ್ತೆ. ಅನ್ ಮೂರು ಗಂಟೆ ಮೇಲೆ ಬೌಲಲ್ಲಿ ಪ್ರಸಾದ ಕೊಡ್ತಾರೆ ಫ್ರೆಂಡ್ಸ್. ನೋಡಿ, ಈ ರೀತಿ ಹೋಗುವಾಗ ಇಲ್ಲಿ ಹಕ್ಕಿಯನ್ನು ತಗೋಬೇಕು. ಹತ್ತು ರೂಪಾಯಿ ಕೊಟ್ಟರೆ ಹಕ್ಕಿ ಕೊಡ್ತಾರೆ. ಈ ರೀತಿ ಬೌಲಲ್ಲಿ ಹಕ್ಕಿಯನ್ನು ತಗೊಂಡ್ಬಿಟ್ಟು ಹಾಗೆ ಮುಂದೆ ಹೋಗ್ತಾ ಇದ್ದರೆ ಅಲ್ಲಿ ಸಾಯಿಬಾಬಾ ಇರುತ್ತೆ ಫ್ರೆಂಡ್ಸ್. ಅಲ್ಲಿ ನಾವು ಹಾಕಬೇಕು ಹಕ್ಕಿನ. ನಾನು ತೋರಿಸ್ತೀನಿ ಮುಂದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಸಾಯಿಬಾಬಾ ದೇವಸ್ಥಾನ. ಪೀಸ್ಫುಲ್ಲಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಬಂದರೆ ಒಂಥರ ಮನಸ್ಸಿಗೆ ಶಾಂತಿ ಆಗುತ್ತೆ. ನೋಡಿ, ಈಗ ತೋರಿಸ್ತಿದ್ದೀನಲ್ಲ, ಇಲ್ಲಿ ಸಾಯಿಬಾಬಾ ಇದೆಯಲ್ಲ, ನಾವು ಹಕ್ಕಿನ ಇದರೊಳಗಡೆ ಹಾಕಬೇಕು. ಹಾಕಿಬಿಟ್ಟು ಹಾಗೆ ಮುಂದೆನೇ ಹೋದರೆ ಇಲ್ಲಿ ದೊಡ್ಡದಾಗಿ ಸಾಯಿಬಾಬಾ ವಿಗ್ರಹ ಇದೆ ಫ್ರೆಂಡ್ಸ್. ಇಲ್ಲಿ ನಾವು ಕೈ ಮುಗಿದ್ಬಿಟ್ಟು ಒಳಗಡೆ ಹೋಗಬೇಕು. ನೋಡಿ, ಹಮ್ಮು ಗ್ಲಾಸಲ್ಲಿ ನೋಡಿಕೊಂಡು ನಾನೇ ನಾನೇ ಅಂತ ಹೇಳ್ತಾ ಇದ್ಲು, ಅದನ್ನೇ ತೋರಿಸ್ತಾ ಇದ್ರು ಲತಾ ಅಕ್ಕ. ಈಗ ನೋಡಿ ಫ್ರೆಂಡ್ಸ್, ದೇವಸ್ ದೇವರು ಈ ರೀತಿಯಾಗಿ ಇದೆ. ತುಂಬಾ ಚೆನ್ನಾಗಿದೆ, ತುಂಬ ನೀಟಾಗಿ ದೇವಸ್ಥಾನನ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಪಾದ ಇದೆ ಫ್ರೆಂಡ್ಸ್, ಸಾಯಿಬಾಬಾದು ಪಾದವನ್ನು ನಮಸ್ಕಾರ ಮಾಡಿಕೊಂಡು ಹೋಗಬೇಕು. ನೋಡಿ, ಈ ರೀತಿ ಪಾದವನ್ನು ನಮಸ್ಕಾರ ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು. ಈ ರೀತಿ ಮುಂದೆ ಹೋದರೆ ನಾವು ಆ ಕಡೆ ಬರ್ತೀವಿ. ನೋಡಿ, ನಾನು ತೋರಿಸ್ತೀನಿ. ಯಾರಾದರೂ ದಾವಣಗೆರೆಯಲ್ಲಿ ಇದ್ದರೆ ಖಂಡಿತ ನೀವು ಈ ದೇವಸ್ಥಾನಕ್ಕೆ ಬನ್ನಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಮಂಗಳಾರತಿಯನ್ನು ಮಾಡಿ ಇಟ್ಟಿರ್ತಾರೆ. ಆರತಿಯನ್ನು ತಗೊಂಡು ಇಲ್ಲಿ ನಾವು ತೀರ್ಥವನ್ನು ಕೊಡ್ತಾರೆ, ತೀರ್ಥ ತಗೋಬೇಕು. ತೀರ್ಥ ತಗೊಂಡ್ಬಿಟ್ಟು ಮುಂದಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳೋದಾದರೆ ಕುತ್ಕೋಬೋದು. ಮತ್ತು ಇಲ್ಲಿ ಭಕ್ತಾದಿಗಳು ಏನಾದರೂ ಬೇಡ್ಕೊಂಡಿರ್ತಾರೆ, ಅದೇನಾದರೂ ಆದರೆ ದಾನನೂ ಕೂಡ ಕೊಡ್ತಾರೆ ಫ್ರೆಂಡ್ಸ್, ಅವ್ರ ಅನುಕೂಲ ತಕ್ಕಂಗೆ. ಇವಾಗ ಬಿಸ್ಕೆಟನ್ನು ಕೊಡ್ತಾರೆ ಎಲ್ಲರಿಗೂ. ಇಲ್ಲ ಅಂತ ಅಂದರೆ ಊಟದ ವ್ಯವಸ್ಥೆಗೆ ಒಂದು ಅಕ್ಕಿ ಆಗಲಿ ತರಕಾರಿ ಆಗಲಿ ಆ ರೀತಿ ತಂದು ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಈಗ ದೇವರನ್ನು ಪೂರ್ತಿಯಾಗಿ ತೋರಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ನೀವು ಒಂದು ಬಾರಿ ಬಂದು ಬನ್ನಿ. ಈಗ ಆಚೆ ಬಂದುಬಿಟ್ರೆ ಈ ರೀತಿ ನವಗ್ರಹ ಇರುತ್ತೆ, ಅದನ್ನು ಮೂರು ರೌಂಡು ಸುತ್ತಕೊಂಡು ಊಟದಾಲ್ ಹತ್ರ ಬಂದ್ವಿ. ಊಟದಾಲ್ ಹತ್ರ ಆಲ್ರೆಡಿ ಎಲ್ಲರೂ ಕುತ್ಕೊಂಡಿದ್ರು, ಫುಲ್ ಆಗಿದ್ರು, ಹಾಗಾಗಿ ನಾವು ನಿಂತ್ಕೊಂಡಿದ್ವಿ ಫ್ರೆಂಡ್ಸ್. ಇದಾದ ತಕ್ಷಣವೇ ನಮ್ಮದಿತ್ತು. ಈಗ ಬಂದ್ವಿ, ಊಟ ಮಾಡಿದ್ವಿ. ಗೋಧಿ ಪಾಯಸ, ಅನ್ನ, ತರಕಾರಿ ಸಾಂಬಾರು ಕೊಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ಊಟ. ಎಲ್ಲೇ ಹೋಗ್ರಿ ನೀವು, ದೇವಸ್ಥಾನದಲ್ಲಿ ಸಿಗೋ ರೀತಿ ಎಲ್ಲೂ ಸಿಗೋದಿಲ್ಲ, ಅಷ್ಟು ರುಚಿ ಇರುತ್ತೆ ದೇವಸ್ಥಾನದಲ್ಲಿ ಊಟ. ನನಗಂತೂ ತುಂಬ ಇಷ್ಟ ಫ್ರೆಂಡ್ಸ್. ಊಟ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಬಸ್ ಸ್ಟ್ಯಾಂಡ್ಗೆ ಹೋಗ್ತಿದ್ವಿ ಫ್ರೆಂಡ್ಸ್. ವಾಣಿ ಇತ್ಕೊಂಡು ಈ ಕಡೆ ರೂಟಲ್ಲಿ ನಡ್ಕೊಂಡೇ ಹೋಗ್ಬಿಡ್ಬೋದು, ನಡ್ಕೊಂಡು ಮಾತಾಡಿಕೊಂಡು ಹೋಗೋಣ ಬನ್ನಿರಿ ಅಂತ ಹೇಳಿದ್ಲು. ಹಾಗಾಗಿ ನಡ್ಕೊಂಡೇ ಹೊರಟ್ವಿ ಫ್ರೆಂಡ್ಸ್. ನೋಡಿ, ನಾನು ಮುಂದೆ ತೋರಿಸ್ತೀನಿ, ನಾವು ಹಿಂದೆ ಹೋಗ್ತಿದ್ದೀವಿ. ಅಮ್ಮನ ಲತಾ ಅಕ್ಕ ಕರ್ಕೊಂಡು ಹೋಗ್ತಿದ್ದಾರೆ ಫ್ರೆಂಡ್ಸ್.
ಆ ಕಡೆ ಈ ಕಡೆ ಮರಗಳಿದ್ದಾವೆ, ಕೆಳಗಡೆನೂ ನೆರಳಿದೆ.
ಹೋದ್ರು ಅಂತ ಏನೋ ಅಂದಿ ನನಗೆ.
ನಡ್ಕೊತಾನೆ ಹೋಗ್ಬೋದಂತ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಜಾಸ್ತಿ ಮಾತಾಡ್ಬೇಡ.
ಅಮ್ಮು ನೋಡಿ ಆ ಅಕ್ಕನ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾಳೆ. ನಾನು ಫ್ರೀ ಬರ್ಡ್ ಇವತ್ತು.
ಕೂತ್ಕೊಂಡು.
ಬಿಟ್ಕೊಡಲ್ಲ.
ನೋಡಿ ಫ್ರೆಂಡ್ಸ್, ಮನೆಗೆ ಬಂದು ಅಮ್ಮನ ಮಲಗಿಸಿದ್ದೀನಿ. ಅಲ್ಲಿ ಲತಾ ಅಕ್ಕ ಮನೆಗೆ ಕರ್ಕೊಂಡೋಗಿದ್ರು, ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನೀರು ಕುಡ್ಕೊಂಡು ಹೋಗಿ ಅಂತೆ ಬಾ, ನಡ್ಕೊಂಡು ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು. ಅಲ್ಲಿ ಮೆಹಂದಿ ನೋಡಿಬಿಟ್ಲು, ಮೆಹಂದಿ ಹಾಕು ಹಾಕು ಅಂತಿದ್ಲು. ನೋಡಿ, ಮೆಹಂದಿ ಹಾಕಿದ್ದೀನಿ, ಕೈ ಹಾಗೆ ಹಿಡ್ಕೊಂಡೇ ಮಲ್ಕೊಂಡಿದ್ದಾಳೆ. ಎಲ್ಲಿ ಅಳಸೋಗ್ಬಿಡುತ್ತೋ ಅಂತ ಕೈ ಹೀಗೇ ಹಿಡ್ಕೊಂಡು ಬಂದಿದ್ಲು ಅಲ್ಲಿಂದ, ಮತ್ತು ಹಾಗೆ ಹಿಡ್ಕೊಂಡೆ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ನಡ್ಕೊಂಡು ಬಂದ್ಲು ಅವಳು ಸ್ವಲ್ಪ ದೂರ, ಹಾಗಾಗಿ ಮಲಗಿಸ್ಬಿಟ್ಟಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಒತ್ತಿದ್ರೆ ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ ಫ್ರೆಂಡ್ಸ್. ನೀವು ಆವಾಗ ನೋಡ್ಬೋದು ನನ್ನ ವೀಡಿಯೋಸ್ನ. ಇನ್ನೊಂದು ಇಂಟ್ರೆಸ್ಟ್ ಆಗಿರುವಂಥ ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.